ಆ ಒಂದು ವಿನ್ನರ್ ಟ್ರೋಫಿಯನ್ನ ಅನಾವರಣಗೊಳಿಸ್ತಾ ಇದ್ದಾರೆ ನಮ್ಮ ಪ್ರೀತಿಯ ಅಣ್ಣ ಸಂದೀಪ್ ಅಣ್ಣ ಅವರು. ಮಿನುಗುವಂತಹ LED.
ಯಾರು ಈ ಒಂದು man of the
Sir, RHL ಹೋಮ್ಲೆಸ್ ಮತ್ತು ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನ ಸಹಕಾರದಲ್ಲಿ ರಾಜ್ಯ ಮಟ್ಟದ ಕ್ರಿಕೆಟ್ ಟೂರ್ನಿಮೆಂಟನ್ನು ಚಿಕ್ಕಬಳ್ಳಾಪುರದ ಸರವಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದಾರೆ. ಏನು ಹೇಳೋದಕ್ಕೆ ಬಯಸ್ತೀರಿ? ವಿಶೇಷವಾಗಿ ಕ್ರೀಡಾಪಟುಗಳಿಗೆ, ಕ್ರೀಡಾಸಕ್ತರಿಗೆ ಏನು ಸಂದೇಶ ಕೊಡ್ತೀರಿ?
ಸರ್, ನಾನು ಈಗಾಗಲೇ ವೇದಿಕೆಯಲ್ಲಿ ಹೇಳಿದಾಗೆ ಇಡೀ ನಮ್ಮ ಭಾರತ ಏನಿದೆ ಬೇರೆ ಬೇರೆ ಧರ್ಮ, ಜಾತಿ, ಭಾಷೆಗಳಲ್ಲಿ ವಿಂಗಡಣೆ ಆಗಿದ್ರೂ ಸಹ ಕ್ರಿಕೆಟ್ ಅನ್ನೋ ಒಂದು ಪದ, ಕ್ರಿಕೆಟ್ ಅನ್ನೋ ಒಂದು ಕ್ರೀಡೆ ಬರ್ತಿದ್ದಂಗೆ ಇಡೀ ಭಾರತ ಏನಿದೆ ಒಂದಾಗುವಂಥದ್ದು ನಾವು ಸುಮಾರು ದಶಕಗಳಿಂದ ನೋಡ್ಕೊಂಬರ್ತಾ ಇರುವಂತಹ ವಿಷಯ. ಅಂತಹ ಒಂದು ಕ್ರಿಕೆಟ್ನ ಇವತ್ತು ಬರೀ ಆಡ್ತಾ ಇರೋದಲ್ಲ ನಮ್ಮ ಹುಡುಗರು, ಎಲ್ಲ ಕಡೆ ಇಡೀ ನಮ್ಮ ದೇಶದ ಗಲ್ಲಿ ಗಲ್ಲಿಗಳಲ್ಲಿ ಈ ಕ್ರಿಕೆಟ್ನ ಜೀವಿಸ್ತಾರೆ. They are living this cricket. So ಆ ಥರ ಇರೋದ್ರಿಂದ ಕ್ರಿಕೆಟು ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗ್ಬಿಟ್ಟಿದೆ. ಸೊ ಅಂಥ ಕ್ರಿಕೆಟ್ನ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸಹೋದರ RHL Raghu ಅದ್ಧೂರಿಯಾಗಿ ರಾಜ್ಯ ಮಟ್ಟದಲ್ಲಿ ಮಾಡ್ತಿದ್ದಾರೆ. ಅವ್ರ ಜೊತೆ ನಾವು ಸಣ್ಣ ಒಂದು ಸಹಾಯ ಮಾಡಿ ಜೊತೆಗೆ ನಿಂತಿದ್ದೀವಿ ಅಷ್ಟು ಬಿಟ್ಟರೆ ಇದೆಲ್ಲದಕ್ಕೂ ಏನು ನಾವು ನೋಡ್ತಾ ಇದ್ದೀವಿ ಇವತ್ತು ಇಂತಹ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ನಮ್ಮ ರಘು ಮಾತ್ರನೇ ಇದಕ್ಕೆಲ್ಲ ಸೂತ್ರಧಾರ. ಅವನಿಗೆ ಮತ್ತು ಅವನ ತಂಡಕ್ಕೆ ಮತ್ತು ಇಲ್ಲಿ ಆಡೋಕ್ಕೆ ಬಂದಿರುವಂತಹ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಸರ್, ಕ್ರೀಡೆಗೆ ಮತ್ತು ಕ್ರೀಡಾಪಟುಗಳಿಗೆ ಒಂದು ಅವರ ಅಭಿವೃದ್ಧಿಗಾಗಿ, ಅವರ ಒಂದು ಮುನ್ನೆಲೆ, ಸಮಾಜದಲ್ಲಿ ಮುನ್ನೆಲೆಗೆ ಬರುವ ಒಂದು ಹಿನ್ನೆಲೆಯಲ್ಲಿ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನ ಒಂದು ಸಹಕಾರ ಯಾವ ರೀತಿ ಇರುತ್ತೆ ಮುಂದಿನ ದಿನಗಳಲ್ಲಿ?
ಸರ್ ನೋಡಿ, ಕ್ರೀಡೆ ತುಂಬ ಇಂಪಾರ್ಟೆಂಟು ಜೀವನದಲ್ಲಿ. ಒಂದು ಹೆಲ್ತ್ ನೀವು ಕಾಪಾಡ್ಕೊಬೇಕು, ಒಂದು ಸಮತೋಲನ ಇಟ್ಕೊಬೇಕು ಅಂತಂದರೆ ಚಿಕ್ಕ ಮಕ್ಕಳಿಂದ ಯುವಕರವರೆಗೂ, ಈವನ್ ವಯಸ್ಸಾದ ಮೇಲೂ ಸಹ ಕ್ರೀಡೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲೋ ಹೋಗಿ ಎಕ್ಸಸೈಸ್ ಮಾಡೋದು, ಏನೋ ಯೋಗ ಮಾಡೋದು, ಏನೋ ಜಿಮ್ ಮಾಡೋದಕ್ಕಿಂತ ನೀವು ಆಟ ಆಡಿಬಿಟ್ರೆ ಅದು ಎಲ್ಲಿ ನಿಮಗೆ ಅಲ್ಲಿ ಜಿಮ್ಮಲ್ಲಿ ಮತ್ತು ಯೋಗದಲ್ಲೆಲ್ಲ ಏನು ಸಿಗುತ್ತೆ ಅದರಷ್ಟೇ ನಿಮಗೆ ರಿಸಲ್ಟು, ಆರೋಗ್ಯವನ್ನು ಕಾಪಾಡ್ಕೊಳೋಂತಹ ಕೆಲಸ ಈ ಕ್ರೀಡೆಗಳಿಂದ ಆಗುತ್ತೆ. ಅದು ಕ್ರಿಕೆಟ್ ಮಾತ್ರ ಆಗಬೇಕು ಅಂತಿಲ್ಲ. ನಮ್ಮದು ಗ್ರಾಮೀಣ ಕ್ರೀಡೆಗಳಾದ ಖೋಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ಅಥವಾ ಬೇರೆ ಕ್ರೀಡೆಗಳಾದ ಫುಟ್ಬಾಲು, ಹಾಕಿ ಏನೇ ಆಡಿದ್ರೂ ಅವ್ರನ್ನ ಪ್ರೋತ್ಸಾಹ ಅಂತ ಮಾಡುವಂಥ ಕೆಲಸ ಸಮಾಜದಲ್ಲಿ ನಿಂತಿರೋ ನಮ್ಮಂಥವರೆಲ್ಲರೂ ಮಾಡಬೇಕು. ಕ್ರೀಡೆ ಬರೀ ದೇಹಕ್ಕೆ ಮಾತ್ರ ಅಲ್ಲ, ಮನಸ್ಸಿಗೂ ಸಹ ಒಂದು ಆರೋಗ್ಯವನ್ನು ಕೊಡುವಂತಹ ಕೆಲಸ ಮಾಡುತ್ತೆ. ಸೊ ಅದಕ್ಕೋಸ್ಕರ ಕ್ರೀಡೆ ತುಂಬ ಇಂಪಾರ್ಟೆಂಟು. ಆ ಕ್ರೀಡೆ ಯಾರ್ಯಾರು ಒಳ್ಳೆಯವರು ಆಡ್ತಿದ್ದಾರೆ, ಬೇರೆ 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 ಒಂದು ಸಂದರ್ಭಗಳಲ್ಲಿ ನಾವು ನಮ್ಮ ಚಿಕ್ಕಬಳ್ಳಾಪುರದ ಯಾರು ಕ್ರೀಡಾ ಸಾಧಕರಿದ್ದಾರೆ ಅವ್ರ ಜೊತೆ ಎಲ್ಲ ನಿಂತ್ಕೊಳ್ಳೋ ಅಂತಹ ಕೆಲಸವನ್ನು ನಾವು ಅವತ್ತಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀವಿ, ಮುಂದೆ ಸಹ ಮಾಡ್ತೀವಿ ಸರ್.
ಸರ್, ವಿನ್ನರ್ಸು ಮತ್ತು ರನ್ನರ್ಸ್ಗೆ ಬಹಳ ದೊಡ್ಡ ಮಟ್ಟದ ಮೊತ್ತವನ್ನು ಇಟ್ಟಿರುವಂಥದ್ದು. ಆ ಒಂದು ನಿಟ್ಟಿನಲ್ಲಿ ಈ ಕ್ರಿಕೆಟ್ ಕ್ರೀಡೆಯಲ್ಲಿ ಭಾಗವಹಿಸೋರಿಗೆ, ಗೆದ್ದವರಿಗೆ ಮತ್ತು ಸೋತವರಿಗೆ ಏನು ಸಂದೇಶ ಕೊಡ್ತೀರಿ, ಏನು ಹೇಳ್ತೀರಿ ಅವ್ರಿಗೆ ಅಂತ?
ನೋಡಿ, ಹಣ ಅನ್ನೋದು ಅದು ಒಂದು ನಂಬರ್ ಮಾತ್ರ. ನೀವು ಕ್ರಿಕೆಟ್ನಲ್ಲಿ ಆಡಬೇಕು, ಗೆಲ್ಲೋದು ಎರಡನೇ ವಿಷಯ. ಆಡಬೇಕು, ಎಂಜಾಯ್ ಮಾಡಬೇಕು ಗೇಮ್ನ. ಮತ್ತು ನಂಬರ್ಸ್ ಅನ್ನೋದು ಒಂದು ಅಟ್ರಾಕ್ಷನ್ಗೆ, ಮತ್ತು ದೂರ ದೂರದಿಂದ ಬರ್ತಾರೆ. ಈಗ ಕೇರಳದಿಂದ ಕೂಡ ಬಂದಿರೋಂತಹ ತಂಡಗಳಿದೆ. ಈಗ ಕೇರಳದೇ ಒಂದು ತಂಡ 2 ಲಕ್ಷ ರೂಪಾಯಿ ಏನೋ ಗೆಲ್ತು ಅಂತ ಇಟ್ಕೊಳ್ಳಿ, ಪಾಪ ಅವ್ರಿಗೆ ಬಂದೋಗೋದಕ್ಕೇ ಸುಮಾರು ಖರ್ಚಾಗುತ್ತೆ. ಇಲ್ಲಿ ಹಣ ದೊಡ್ಡ ವಿಷಯ ಆಗೋದಿಲ್ಲ. ಮತ್ತು ಈ ಯುವಕರಾಗಿರೋದ್ರಿಂದ ಆ ಥರದ್ದು ಏನಾದರೂ ಹಣದ ಒಂದು ಗೆದ್ದಾಗ ಅದನ್ನು ಸದ್ವಿನಿಯೋಗ ಮಾಡಿ, ಅದಕ್ಕೋಸ್ಕರ ಬೇರೆ ಅದರಿಂದ ಬೇರೆ ದಾರಿಗಳು ಇಡೋದು ಬೇಡ. ಈ ಹಣ ಅನ್ನೋದು ಜಸ್ಟ್ ಒಂದು ನಾನು ಆವಾಗಲೇ ಹೇಳ್ದಂಗೆ ನಂಬರ್ ಅಷ್ಟೇ. ಅದು ನಿಮಗೆ ಒಂದು ಗೌರವಪೂರ್ವಕವಾಗಿ ಕೊಡ್ತಾ ಇರೋಂತಹ ಒಂದು ಬಹುಮಾನ, ಅದನ್ನು ಸದ್ವಿನಿಯೋಗ ಮಾಡಿ ಅಂತ ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಥರ ಟೂರ್ನಮೆಂಟ್ ಮಾಡ್ತಿರೋದು ಮೊಟ್ಟ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಸೊ ನಂಗೆ ತುಂಬ ಖುಷಿ ಆಗ್ತಿದೆ. ಲಾಸ್ಟ್ ಟೈಮ್ ಮಾಡಿದಾಗ ಮಳೆಯಿಂದ ಎಲ್ಲ ಬಿದ್ದೋಗಿ ತುಂಬ ಹಾಳಾಗೋಗಿತ್ತು. ಆಗ ನಾನೇನು ಹಿಂದೆ ಇಂಜರಿ ಇಲ್ಲ, ಇವತ್ತಲ್ಲ ನಾಳೆ ಮಾಡೋಣ ಅಂತ ಬಿಟ್ಟು ಖುಷಿಯಲ್ಲಿದ್ದೆ. ಈಗ ನನ್ನ ಖುಷಿ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಇದೆ. ಇಷ್ಟು ಅದ್ಧೂರಾಗಿ ಈವೆಂಟ್ನ ಮಾಡಿಕೊಟ್ಟಿದ್ದಾರೆ, ತುಂಬ ಖುಷಿ ಆಗ್ತಿದೆ, ಹೇಳೋಕ್ಕಾಗ್ತಿಲ್ಲ ಖುಷಿನ.
ಬೈಕು ಮತ್ತು ಸ್ಮಾರ್ಟ್ಫೋನು ಬಹಳ ದೊಡ್ಡ ಮಟ್ಟದ ಒಂದು ಅಮೌಂಟನ್ನು ಗೆದ್ದಿರೋರಿಗೆ ಒಂದು ಇದು ಕೊಡ್ತಾ ಇದ್ದಾರೆ, ಏನು ಹೇಳ್ತೀರಿ ಅವ್ರಿಗೆ?
ಈಗ ಬೈಕ್ ಬಂದುಬಿಟ್ಟು ಭವಾನಿ ಸುಜುಕಿ ಚಿಕ್ಕಬಳ್ಳಾಪುರ ಅವ್ರ ಕಡೆಯಿಂದ ನಮಗೆ ಸ್ಪಾನ್ಸರಾಗಿ ಸಿಗ್ತಿದೆ. ಮತ್ತು SV communication ಕಡೆಯಿಂದ 24,000 ವರ್ತ್ ಮೊಬೈಲ್ಸು 2 ಮ್ಯಾನ್ ಆಫ್ the ಮ್ಯಾಚ್ಗೆ ಮತ್ತು ಬೆಸ್ಟ್ ಬೌಲರ್ಗೆ, ಬೆಸ್ಟ್ ಬ್ಯಾಟ್ಸ್ಮನ್ಗೆ 2 ಮೊಬೈಲ್ ಕೊಡ್ತಾರೆ. ಭವಾನಿ ಸುಜುಕಿಯಿಂದ ಬೆಸ್ಟ್ ಮ್ಯಾನ್ ಆಫ್ the ಸೀರೀಸ್ಗೆ bike ಕೊಡ್ತಿದ್ದೇವೆ. So first prize 2,22,222, second prize 1,11,111 ರೂಪಾಯಿ ಮೊದಲನೇ ಕೊಡ್ತಾಯಿದ್ದೀವಿ.
ಈ ಕ್ರಿಕೆಟ್ ಟೂರ್ನಿಮೆಂಟ್ಗೆ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನ ಅವರ ಸಹಕಾರ ಯಾವ ರೀತಿ ಇದೆ ನಿಮಗೆ ಅಂತ?
ತುಂಬ ದೊಡ್ಡ ಮೊತ್ತಲ್ಲಿದೆ ಸರ್, ಅದು ನಾವು ಹೇಳೋಕ್ಕಾಗಲ್ಲ. ಸಹಕಾರ ಅನ್ನೋದಕ್ಕಿಂತ ನಮ್ಮ ಅಣ್ಣವರು, ಸೊ ಅವ್ರದ್ದೇ ಟೂರ್ನಮೆಂಟ್ ಮಾಡ್ತಿರೋದೇ ಅವ್ರದ್ದು ಸಹಕಾರ ಏನಿಲ್ಲ, ತುಂಬ ದೊಡ್ಡ ಮೊತ್ತಲ್ಲಿ ಸರ್, ಅವೆಲ್ಲ ಹೇಳೋಕ್ಕಾಗಲ್ಲ. ತುಂಬ ದೊಡ್ಡ ಮೊತ್ತಲ್ಲಿದೆ ಅವ್ರ ಮುಖಾಂತರ ನಮಗೆ ಸಹಕಾರ.
ಸರ್, ಈ ಟೂರ್ನಮೆಂಟಲ್ಲಿ ತೀರ್ಪುಗಾರರಾಗಿ ಯಾರು ಆಯ್ಕೆ ಮಾಡಿದ್ರು?
ತೀರ್ಪುಗಾರರು ಬಂದುಬಿಟ್ಟು ಟೂರ್ನಮೆಂಟ್ಗೆ ತುಂಬ ಆಚೆಯಿಂದ ಬಂದಿದೆ ಸರ್. ಉಡುಪಿ, ಕುಂದಾಪುರ, ಕುಣಿಗಲ್ಲು ಮತ್ತು ತುಂಬ ಆಚೆಯಿಂದ ಸರ್, ತುಂಬ ದೂರದಿಂದ ಬಂದಿದ್ದಾರೆ ತೀರ್ಪುಗಾರಾಗಿ. ಮತ್ತು ಕಾಮೆಂಟರ್ಸು ಅಷ್ಟೇ ಸರ್, ತುಂಬ ಆಚೆ ಕಡೆಯಿಂದನೇ ಕರೆಸಿಕೊಂಡಿದ್ದಾರೆ ಸರ್.
ಎಷ್ಟು ಟೂರ್ನಮೆಂಟ್, ಎಷ್ಟು ಜನ ಆಟಗಾರರು ಇದರಲ್ಲಿ ಭಾಗಿಯಾಗ್ತಿದ್ದಾರೆ?
ಸರ್ ಟೋಟಲ್ 24
ಅವರಿಗೆ ಮೂಲಭೂತ ಸೌಕರ್ಯಗಳೆಲ್ಲ ಕಲ್ಪಿಸಿದ್ದೀರಾ?
ಸರ್, 24 ತಂಡಗಳು ಭಾಗವಹಿಸಿದೆ. ಸೊ ರಾಜ್ಯದಿಂದ ಆಚೆ ಬಂದ ಹೊರತಡಗಳೇನಿದೆ ಅವರಿಗೆಲ್ಲ ರೂಮ್ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ನಿನ್ನೆ ಬಂದಿರೋರು ಇದ್ದಾರೆ, ಬೆಳಗ್ಗೆ ಬಂದಿರೋರು ಇದ್ದಾರೆ, ಆಲ್ರೆಡಿ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಬರೋರಿಗೆ ಏನು ತೊಂದರೆ ಇಲ್ದಿರ ನಮ್ಮ ಕಡೆ RHL ಕ್ರಿಕೆಟ್ Festival ಕಡೆಯಿಂದ ಎಲ್ಲ ಸೌಕರ್ಯ ಕರೆಕ್ಟಾಗಿದೆ ಸರ್.
ಎಷ್ಟು ದಿನ?